ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಒಂದು ಜಿಲ್ಲಾ ಆ, ಪದಾಧಿಕಾರಿಗಳು ಮತ್ತು ಕಾರ್ಯಕಾರಿಣಿ ಸ ಸಮಿತಿ ಸದಸ್ಯರ ಒಂದು ಚುನಾವಣೆ ಇವತ್ತು ಆ, ನಮ್ಮ ಬಳ್ಳಾರಿ ನಗರದಲ್ಲಿ ನಮ್ಮ ಪತ್ರಿಕಾ ಭವನದಲ್ಲಿ ನಡೀತು. ಆ, ಇದರಲ್ಲಿ ಇವತ್ತು ಬಳ್ಳಾರಿಯ ಹಿರಿಯ ಸಂಜೆವಾಣಿ ಹಾಗೂ ದೂರದರ್ಶನ ವರದಿಗಾರರಾದಂಥ ಆ, ವೀರಭದ್ರ ಎನ್ ವೀರಭದ್ರ ಗೌಡ ಅವರು ಅಧ್ಯಕ್ಷರಾಗಿ ಆ, ಅತ್ಯಧಿಕ ಮತಗಳಿಂದ ಅವರು ಚುನಾಯಿತರಾಗಿದ್ದಾರೆ. ಅದಲ್ಲದೆ ಆ, ಪ್ರಧಾನ ಕಾರ್ಯದರ್ಶಿಯಾಗಿ ಏಷ್ಯಾನೆಟ್ ಸುವರ್ಣದ ನರಸಿಂಹಮೂರ್ತಿ ಕುಲಕರ್ಣಿ ಅವರು ಆ, ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಮೂರು ಆ, ಅಭ್ಯರ್ಥಿಗಳ ಆಯ್ಕೆ ಮಾಡಬೇಕಿತ್ತು. ಆ, ಗುರುಶಾಂತ್ ಎನ್ ಕೆ ಮಲ್ಲಯ್ಯ ಹಾಗೂ ಕುರುಗೋಡಿನ ಪ್ರಜಾವಾಣಿ ವರದಿಗಾರರಾದಂಥ ಎ ವಾಗೀಶ್ ಅವರು ಅತ್ಯಧಿಕ ಮತಗಳಿಂದ ಜಯಗಳಿಸಿದ್ದಾರೆ. ಹಾಗೆಯೇ ರಾಜ್ಯ ಸಮಿತಿ ಸ್ಥಾನಕ್ಕೆ ಸ್ಪರ್ಧಿಸಿದಂಥ ನ್ಯೂಸ್ ಏಟೀನ್ನ ಬಸವರಾಜ್ ಹೆಚ್ ಅವರು ರಾಜ್ಯ ಸಮಿತಿ ಸದಸ್ಯರಾಗಿ ಅವರು ಆಯ್ಕೆಯಾಗಿದ್ದಾರೆ. ಇನ್ನು ಉಳಿದಂತೆ ಆ, ಖಜಾಂಚಿಯಾಗಿ ಸಂಜೆವಾಣಿಯ ಆ, ಸಬ್ ಎಡಿಟರ್ ಇರ್ತಕ್ಕಂಥ ಅಶೋಕ್ ಕೆ ಅಶೋಕ್ ಅವರು ಆಯ್ಕೆಯಾಗಿದ್ದಾರೆ. ಆ, ಒಟ್ಟಾರೆಯಾಗಿ ಆ, ಇನ್ನು ಕಾರ್ಯಕಾರಿಣಿ ಆ, ಸಮಿತಿ ಸ್ಥಾನಗಳಿಗೆ ಏನು ಇ- ಇಪ್ಪತ್ತು ಸ್ಥಾನಗಳಿಗೆ ಹದಿನೈದು ಸ್ಥಾನಗಳು ಏನು ನಮ್ಮ ಆ, ಬಳ್ಳಾರಿಯ ಮೇನ್ ಸ್ಟ್ರೀಮ್ ಜರ್ನಲಿಸ್ಟ್ಗಳ ಇದರಿಂದ ಸ್ಪರ್ಧಿಸಿದ್ರು. ಆ, ಅಷ್ಟಕ್ಕೆ ಅಷ್ಟು ಹದಿನೈದು ಸ್ಥಾನಗಳು ಕೂಡ ಇ ಸಿ ಮೆಂಬರ್ಗಳು ಆಯ್ಕೆಯಾಗಿದ್ದಾರೆ. ಒಟ್ಟಾರೆಯಾಗಿ ಒಂದು ಯಶಸ್ವಿ ಒಂದು ಚುನಾವಣೆಯನ್ನು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಡಿ ಯಾವುದೇ ರೀತಿಯ ಒಂದು ಸಣ್ಣ ಒಂದು ಗೊಂದಲ ಇಲ್ಲದೆ ಬಹಳ ಒಂದು ಶಾಂತತೆಯಿಂದ ಈ ಒಂದು ಚುನಾವಣೆಯನ್ನು ಇವತ್ತು ನಾವು ಮುಕ್ತಾಯಗೊಳಿಸಿದ್ದೀವಿ. ನಾಳೆ ಹನ್ನೊಂದು ಗಂಟೆ ಹನ್ನೊಂದರಿಂದ ಹನ್ನೊಂದುವರೆಗೆ ಅವರಿಗೆ ಒಂದು ಪರ ಪ್ರಮಾಣ ಪತ್ರಗಳನ್ನು ನಾವು ವಿತರಣೆ ಮಾಡ್ತೀವಿ. ಇಲ್ಲಿ ಆ, ಪ- ಪತ್ರಿಕಾ ಭವನಕ್ಕೆ ಬರೋದ್ರ ಮೂಲಕ ವಿಜಯಿ ಅಭ್ಯರ್ಥಿಗಳು ಅವರ ಒಂದು ಪ್ರಮಾಣ ಪತ್ರವನ್ನು ಪಡೆದುಕೊಂಡು ಹೋಗಬೇಕಾಗಿ ನಾನು ಈ ಮೂಲಕ ತಿಳಿಸ್ತೇನೆ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಆ, ಏನು ಜಿಲ್ಲಾ ಚುನಾವಣೆ ನಡೀತು. ಇವತ್ತು ನಡೆದಂಥ ಚುನಾವಣೆಯಲ್ಲಿ ಆ, ಇವತ್ತು ಆ, ಯಾರು ಎನ್ ವೀರಭದ್ರಗೌಡರು ಅಧ್ಯಕ್ಷರು ಅವರ ನೇತೃತ್ವದ ಪ್ಯಾನಲ್ ಆ, ಅತ್ಯಧಿಕ ಮತಗಳನ್ನು ಗೆಳೆಯುವ ಮೂಲಕ ಇವತ್ತು ಅಧಿಕಾರಕ್ಕೆ ಬಂದಿದೆ. ಇವತ್ತು ಎಲ್ಲ ಬಳ್ಳಾರಿಯ ಎಲ್ಲ ಪತ್ರಕರ್ತರು ಏನು ಇವತ್ತು ಶ್ರಮವಹಿಸಿ ಏನು ಕೆಲಸ ಮಾಡಿದರು. ಇವತ್ತು ಇಡೀ ಆ, ಕಾರ್ಯನಿರತ ಪತ್ರಕರ್ತರ ಸಂಘ ಇವತ್ತು ನಾವು ಚುನಾವಣಾಧಿಕಾರಿಗಳಾದಂಥ ಎಸ್ ನಾಗರಾಜ್ ಸರ್ ಅವರಿಗೆ ಮತ್ತು ಇನ್ನೊಬ್ಬ ಚುನಾವಣಾಧಿಕಾರಿಯಾದಂಥ ಸಿದ್ದು ಅವರಿಗೆ ಕೂಡ ನಾವು ಧನ್ಯವಾದ.
ಸಿದ್ದು.
ಯಾಕಂತೇಳಿದರೆ ಯಾವುದೇ ಗೊಂದಲ ಇಲ್ಲದೆ ಇವತ್ತು ಚುನಾವಣೆ ನಡೀತು. ಆಮೇಲೆ ಕಾರ್ಯನಿರತ ಪತ್ರಕರ್ತರ ಸಂಘ ಇದು ಅಧಿಕೃತವಾದ ಸಂಘಟನೆ. ಹಾಗಾಗಿ ಇದೇ ಫಸ್ಟ್ ಟೈಮು ನಾವು ಮೇನ್ ಸ್ಟ್ರೀಮ್ನ ಎಲ್ಲ ಜರ್ನಲಿಸ್ಟ್ಗಳು ಸೇರಿಬಿಟ್ಟು ಒಂದು ಈ ಸರಿ ಮಾಡಬೇಕು, ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದು ಈ ಚುನಾವಣೆ ಎದುರಿಸ್ಬೇಕಂತೇಳಿ ಸಂಘಟಿತರಾಗಿ ಇವತ್ತು ನಾವು ಮಾಡಿದ್ವಿ. ಆ ಹಿನ್ನೆಲೆಯಲ್ಲಿ ಇಡೀ ಪ್ಯಾನಲ್ಲು, ನಮ್ಮ ಏನು ಪ್ಯಾನಲ್ ಇತ್ತು, ಕಂಪ್ಲೀಟ್ ಪ್ಯಾನಲ್ಲು ಗೆದ್ದು ಗೆಲುವು ಸಾಧಿಸಿದೆ. ಹಾಗಾಗಿ ಇವತ್ತು ನಮಗೆ ತುಂಬ ಖುಷಿಯಾಗಿದೆ ಅಂತೇಳಿ ಹೇಳ್ತೀವಿ. ಆಮೇಲೆ ಈ ರೀತಿಯ ಒಗ್ಗಟ್ಟು ಇವತ್ತು ಪತ್ರಕರ್ತರಲ್ಲಿ ಬರಬೇಕಾಗಿದೆ. ಈ ಚುನಾವಣೆ ಅತ್ಯಂತ ಮಹತ್ವದ ಮೈಲಿಗಲ್ಲು ಅಂತೇಳಿ ನನಗೆ ಅನಿಸ್ತಾ ಇದೆ.
ಆ, ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಶತಮಾನದ ಹೊಸ್ತಿಲಲ್ಲಿದ್ದರೂ ಸಹ ಇದುವರೆಗೆ ballari ಜಿಲ್ಲಾ ಸಮಿತಿಗೆ ಅಂದರೆ ಈ ರೀತಿ ಮತದಾನದ ಮೂಲಕ ಚುನಾವಣೆ ನಡೆದಿರಲಿಲ್ಲ.
ಪ್ರಜಾಸತ್ತಾತ್ಮಕ
ಮೊಟ್ಟ ಮೊದಲ ಬಾರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಚುನಾವಣೆ ಮೂಲಕ ಎಲ್ಲರನ್ನೂ ಆಯ್ಕೆ ಮಾಡುವಂಥ ಪ್ರಕ್ರಿಯೆ ಇವತ್ತು ಏನು ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಒಂಬತ್ತರಂದು ballariಯ ಪತ್ರಿಕಾ ಭವನದಲ್ಲಿ ನಡೀತು. ಇದು ಮೂರು ವರ್ಷಗಳ ಆಡಳಿತಾವಧಿಗೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟನೇ ಸಾಲಿಗೆ ಈ ಚುನಾವಣೆ ನಡೆದಿದೆ. ಆ, ಒಟ್ಟಾರೆಯಾಗಿ ballari ಜಿಲ್ಲೆಯಲ್ಲಿ ಈ ವರ್ಷ ನಮ್ಮ ಸಂಘದಲ್ಲಿ ನೂರ ಇಪ್ಪತ್ತ್ಮೂರು ಜನ ಸದಸ್ಯರಿದ್ದರೂ ಸಹ ಬಟ್ ಮರ ಮತದಾನದ ಅರ್ಹತೆಯನ್ನು ತೊಂಬತ್ತೈದು ಜನ ತೊಗೊಂಡಿದ್ರು. ಇತ್ತೀಚೆಗೆ ನಮ್ಮ ಸ್ನೇಹಿತರು ಪತ್ರಕರ್ತ ಅಂತ ಐರಾಣಿ ಅವರು ನಿಧನರಾಗಿದ್ದರು. ಒಬ್ಬರು ಟೂರ್ಗೆ ಹೋಗಿದ್ದರಿಂದ ಇವತ್ತು ತೊಂಬತ್ತ್ಮೂರು ಜನ ಅಂದರೆ ಇದ್ದಂಥ ಶೇಕಡ ನೂರರಷ್ಟು ಜನ ಬಂದು ಮತದಾನ ಮಾಡಿದ್ದಾರೆ. ಈ ಮತದಾನ ಪ್ರಕ್ರಿಯೆಯಲ್ಲಿ ಆ, ಒಂದು ಒಟ್ಟಾರೆಯಾಗಿ ಶಾಂತಿಯುತವಾಗಿ ಯಾವುದೇ ಗೊಂದಲಗಳಿಗೆ ಇಲ್ಲದೆ ಆ, ಪ್ರಜಾಪ್ರಭುತ್ವ ರೀತಿಯಲ್ಲಿ ಕಾನೂನುಬದ್ಧವಾಗಿ ನಡೆಸಿಕೊಟ್ಟಂಥ ಚುನಾವಣಾಧಿಕಾರಿ ಆಗಿರ್ತಕ್ಕಂಥ ಎಸ್ ನಾಗರಾಜ್ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ಅಚ್ಚುಕಟ್ಟಾಗಿ
ಆಮೇಲೆ ಈ ಒಂದು ಚುನಾವಣೆಯಲ್ಲಿ ಆ, ನಾವೇನು ಆ, ballari ಆ, ಕ್ರಿಯಾತ್ಮಕ ಪತ್ರಕರ್ತರ ತಂಡ ಅಂತ ಮಾಡಿದ್ವಿ. ಆ, ಈ ತಂಡ ಆ, ಭರ್ಜರಿಯಾಗಿ ಗೆಲ್ಲಿಸಿದೆ. ಎಚ್ ಬಸವರಾಜ್ ಅವರು ನ್ಯೂಸ್ ಏಯ್ಟೀನ್ ವರದಿಗಾರರಾಗಿದ್ದಾರೆ. ಅವರು ಸಹ ಒಂದು ಸ್ವ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರು ಸ್ಪರ್ಧಾ ಕಣದಲ್ಲಿ. ಅವರು ಸಹ ಬಹುಮತದಿಂದ ಆಯ್ಕೆಯಾಗಿದ್ದಾರೆ. ಇನ್ನೂ ಖುಷಿಯಾದ ವಿಚಾರ ಅಂತಂದರೆ ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಉಪಾಧ್ಯಕ್ಷರಾಗಿ ಆ, ನಮ್ಮ ತಂಡದ ಗುರುಶಾಂತ ಮತ್ತು ಆ, ಆ, ಅಲ್ಲ, ನಮ್ಮ ತಂಡದಿಂದ ಗುರುಶಾಂತ ಮತ್ತು ವಾಗೀಶ್ ಅವರು ಆಯ್ಕೆಯಾದರು.
ಕೆ ಕೆ ಮಲ್ಲಯ್ಯ, ವಾಗೀಶ್ ವಾಗೀಶ್
ಪ್ರಧಾನ ಕಾರ್ಯದರ್ಶಿಯಾಗಿ ಆ, ನರಸಿಂಹಮೂರ್ತಿ ಕುಲಕರ್ಣಿ ಅವರು ಆಯ್ಕೆ ಆಗಿದ್ದಾರೆ.
ನರಸಿಂಹ,
ಖಜಾಂಚಿಯಾಗಿ ಆ, ಕೆ ಅಶೋಕ್ ಅವರು ಸಂಜೆವಾಣಿ ಉಪಸಂಪಾದಕರು ಅವರು ಆಯ್ಕೆಯಾಗಿದ್ದಾರೆ.
ಅಶೋಕ್
ಅದೇ ರೀತಿ ಇನ್ನು ನಮ್ಮ ಪ್ಯಾನಲಲ್ಲಿ ಏನು ಹದಿನೈದು ಜನನ ನಾವು ಕಾರ್ಯಕಾರಿ ಸಮಿತಿ ಸದಸ್ಯತ್ವಕ್ಕೆ ಆ, ಅಂತೇಳಿ ಗುರುತಿಸಿದ್ವಿ. ಆ ಹದಿನೈದು ಜನನ ಒಟ್ಟಾರೆಯಾಗಿ ರೇಣುಕಾರಾಧ್ಯದಿಂದ ಹಿಡಿದು ಕೊನೆಗೆ ಪ್ರಜಾವಾಣಿ ಸಂಡೂರಿನ ಯರಿಸ್ವಾಮಿ ಅವರು, ಆ, ಸಿರುಗುಪ್ಪದ ಉಪರಮೇಶ್ ಅವರು, ಕುರುಗೋಡಿನ ಸತೀಶ್ ಬಿ ಅವರು, ಆಮೇಲೆ ಆ, ಕಂಪ್ಲಿಯ ಆ, ಚಂದ್ರಶೇಖರ ಗೌಡ ಅವರು, ಆಮೇಲೆ ಈ ನಮ್ಮ ಕನ್ನಡ ವೀರೇಶ್ ಅವರು, ballari ಬೆಳಗಾಯಿತಿಯ ನಂದೀಶ್ ಕುಮಾರ್ ಅವರು, ವಿಡಿಯೋ ಜರ್ನಲಿಸ್ಟ್ ಆದಂಥ ಶ್ರೀನಿವಾಸ್ ಶೆಟ್ಟಿ ಮತ್ತು ಶಿವ ಅವರು, ಆಮೇಲೆ ನಮ್ಮ ಟಿ ವಿ ಚಾನೆಲ್ನ ವರದಿಗಾರರಾಗಿರ್ತಕ್ಕಂಥ ಆ, ರೇಣುಕಾರಾಧ್ಯ, ಆ, ಅಮರೇಶ್, ಆಮೇಲೆ ಶಿವು ಆ, ಮದಿಹಳ್ಳಿ, ಆಮೇಲೆ ಕಿನ್ನೂರೇಶ್ವರ, ಇಷ್ಟು ಜನ ಆಯ್ಕೆ ಇದ್ದಾರೆ.
ಭರ್ಜರಿ
ಅದಲ್ಲದೆ ಇನ್ನೂ ಇದರಲ್ಲಿ ನೆನಪು ಬರ್ತಾ ಇಲ್ಲ. ಒಟ್ಟಾರೆಯಾಗಿ ಹದಿನೈದು ಜನ ಇದ್ದರು, ಎಲ್ಲರೂ ಆಯ್ಕೆಯಾಗಿದ್ದಾರೆ. ನಮ್ಮ ತಂಡದಲ್ಲಿ ಯಾರು ಹದಿನೈದು ಜನ ಇದ್ದರು ಎಲ್ಲರೂ ಆಯ್ಕೆ ಮಾ- ಆಯ್ಕೆ ಮಾಡಿದರೆ ಇವರೆಲ್ಲರ ಆ, ಸಹಕಾರದಿಂದ ಒಂದು ಏನು ಆ, ಇದುವರೆಗೆ ನಾವು ನಾನು ಹೇಳೋದಕ್ಕೆ ಖುಷಿಯಿಂದ ಇಚ್ಛೆ ಪಡ್ತೇನೆ, ಮೇನ್ ಸ್ಟ್ರೀಮ್ ಜರ್ನಲಿಸ್ಟಿಂದ ಏನು ದೂರ ಆಗಿರ್ತಕ್ಕಂಥ ಈ ಸಂಘನ ಆ, ನಾವು ಇವತ್ತು ಕೈವಶಕ್ಕೆ ತೆಗೆದುಕೊಂಡ್ವಿ.
ಮುಂದೆ ಒಳ್ಳೆಯ ಕೆಲಸಗಳನ್ನು. ಮಾದರಿ ಈ ವರ್ಷ.
ಇದೆಲ್ಲದಕ್ಕೂ ಸಹಕಾರ ನಮ್ಮ ರಾಜ್ಯ ಸಮಿತಿಯ ಶಿವಾನಂದ ತಗಡೂರವರು ಮತ್ತು ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಜಿ ಸಿ ಲೋಸ ಲೋಕೇಶ್ ಅವರ ಸಹಕಾರವನ್ನು ನಾವು ಸ್ಮರಿಸ್ತಾ, ಈ ಒಂದು ನಾ ಏನು ಹೇಳ ಬಯಸ್ತೇನೆ ಅಂದರೆ, ಈ ಪತ್ರಿಕಾ ಭವನ ಒಂದು ಸರ್ಕಾರದ ವಶದಲ್ಲಿದೆ. ಅದನ್ನು ನಾವು ನಮ್ಮ ಸಂಘಕ್ಕೆ ತಗೊಂಡು ಬೆ- ಬೇರೆ ಎಲ್ಲ ರೀತಿಯಲ್ಲಿ ಒಂದು ಪತ್ರಕರ್ತರ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಒಂದು ಪ್ರಯತ್ನ ಮಾಡಿ, ಒಂದು ಕ್ರಿಯಾತ್ಮಕವಾಗಿ ಕಾರ್ಯಚಟುವಟಿಕೆಗಳನ್ನು ಕೈಗೊಳ್ಳುವ ಮೂಲಕ ಒಂದು ಸಂಘವನ್ನು ನಾನು ಮುಸ್ ಮುನ್ನಡೆಸ್ತೇವೆ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಎಲ್ರಿಗೂ ಧನ್ಯವಾದಗಳು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.